ಏನಪ್ಪ ಅಂತ ಬಂದು ನೋಡಿದ್ರೆ ನಮ್ಮ ಸ್ಟಾಫು, ನಮ್ಮ ಬಾಸು ಎಲ್ಲ ಸೇರಿಕೊಂಡು ಡಿಸ್ಕಷನ್ ಮಾಡೇ ಬಿಟ್ಟಿದ್ದಾರೆ, ನವರಾತ್ರಿಗೆ ಏನೇನು ಪ್ಲಾನ್ ಮಾಡ್ಬೇಕು ಮಾಡಿ ಅಂತ. ಆಯಿತು ಬಿಡು ಅಂತ ನಾವು ಓಕೆ ಅಂದ್ವಿ. ಆಯಿತು ಸರಿ ಅಂತ ನಮ್ಮ ನಿಕ್ಷಿತ್ ಕರ್ಕೊಂಡು ಹೋದಪ್ಪ. ರಾತ್ರಿ ಗಾಡೀಲಿ ಎಲ್ಲರೂ ಸೈಲೆಂಟಾಗಿ ಕೂತಿದ್ರು, ನಮ್ಮ ಚಿಕ್ಕ ಬಾಸನು ಸೈಲೆಂಟಾಗಿ ಕೂತಿದ್ರು. ಎಲ್ಲಿಗೆ ಅಂತ ನೋಡಿದ್ರೆ ಹೋದ್ವು. ಎಲ್ರಿಗೂ ಬಾಸು ಬಟ್ಟೆ ತಗೋ ಅಂತ ಹೇಳಿದ್ರು. ನಮ್ಮ ಹುಡುಗ ಆಲ್ರೆಡಿ ಎಲ್ಲರೂ ಬಟ್ಟೆ ತೊಗೊತಾಯಿದ್ರು. ನಾನು ಲೇಟಾಗಿ ಬಂದೆ, ನಾನು ತಗೊಂಡೆ. ಮತ್ತು ತಿರ್ಗಾ ಎಲ್ಲರೂ ಗಾಡೀಲಿ ಹತ್ಕೊಂಡು ಆಫೀಸಿಗೆ ಹೋಗ್ತಾಯಿದ್ವಿ. ನಮ್ಮ ಹುಡುಗ ಪಲಾವ್ ತೊಗೊಂಬಂದ ತನಗೆ ಅಂತ. ತಿರ್ಗಾ ಹೋಗೋಣ ನಡಿ ಅಂತ ಹೇಳ್ಬಿಟ್ಟು ಬರೋದ್ರೊಳಗಡೆ ಬಾಸು ಎಲ್ಲ ಐಟಮ್ಸ್ ತಂದಿದ್ದರು. ಸ್ಟಾಫ್ಗೆ ಸ್ವೀಟ್ಸ್ ಕೊಡೋಕ್ಕೆ ಮತ್ತು ಬಗ್ಗಿನ ಬಂದ ಗೆಸ್ಟ್ಗಳಿಗೆ ಸ್ವೀಟ್ಸ್ ಕೊಡೋಕ್ಕೆ ತೊಗೊಬಂದರು. ತಿರ್ಗಾ ತೊಗೊಂಡೋಗಿ ಒಳಗಡೆ ಇಟ್ಟು ಬಂದು ಬಂದಮೇಲೆ ನಮ್ಮ ಸರ್ ಮಾತ್ರ ಸೂಪರಾಗಿ ಯಾರೋ ಕ್ಲೈಂಟ್ ಜೊತೆ ಮಾತಾಡ್ತಾಯಿದ್ರು. ಆಮೇಲೆ ನಮ್ಮ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರು, ಏನು ಮಾಡಬೇಕು ಅಂತ. ಮತ್ತೆ ತಿರ್ಗಾ ಮೂರು ಗಂಟೆಗೆ ಎದ್ವು ಎದ್ದು ಮಾರ್ಕೆಟ್ಗೆ ಹೋಗಿ ಏನೋ ಐಟಮ್ ತರಬೇಕಂತ ಹೇಳಿದ್ರು. ನಮ್ಮ ಚಿಕ್ಕ ಬಾಸು, ವೆಂಕಿ ಮತ್ತು ನೀಕ್ಷಿತು, ನಿತಿನಂತೂ ಕೇಳಬೇಡಿ, ಯಾಕಂದರೆ ಅವನಿಗೆ ನಿದ್ದೆ ಅಂದರೆ ತುಂಬ ಇಷ್ಟ. ನೋಡಿ ಈಗ ಬಂದ, ಗಾಡೀಲಿ ಕೂಡ ಹಂಗೆ ಮಲ್ಕೊಬಿಟ್ಟಿರ್ತಾನೆ. ಇವನು ಬೆಳಗ್ಗೆ ಬೆಳಗ್ಗೆ ಪೆಟ್ರೋಲ್ ಹಾಕ್ಸ್ದ ಗಾಡಿಗೆ. ಇವನು ಎಲ್ಲಿ ಬೇಕಲ್ಲಿ ಮಲ್ಕೊತಾನೆ. ನಿತಿನ ಅಂದರೆ ನಿತಿನ, ಥೂ ಆಗಪ್ಪ. ಆಮೇಲೆ ಮತ್ತೆ ತಿರ್ಗಿ ಮಾರ್ಕೆಟ್ ಒಳಗೆ ಹೋದ್ವಿ. ಆಮೇಲೆ ನನ್ನನ್ನು ತೋರಿಸ್ದೆ, ನೋಡ್ಕೊಂಬಿಡಿ, ನಮ್ಮ ಟೀಮನ್ನು ನೋಡ್ಕೊಂಬಿಡಿ, ಚಿಕ್ಕ ಬಾಸ್ ಜೊತೆ ನಾನು. ಆಮೇಲೆ ಹೂವು ಕೇಳೋಕೆ ಹೋದರೆ ನೂರಿಪ್ಪತ್ತು ರೂಪಾಯಿ ಮೊಳ ಹೇಳ್ಬಿಡೋದ. ನಮ್ಮ ನಿತಿನ ಗಾಬರಾಗ್ಬಿಟ್ಟ. ಆಮೇಲೆ ನಮ್ಮ ನಿಕ್ಷಿತ್ ಓಡಾಡಿಸಿದ್ದೇ ಓಡಾಡಿಸಿದ್ದು. ಇವನೊಂದು ಬ್ಯಾಗ್ ಹಾಕೊಂಡವನೆ, ನಮ್ಮ ವೆಂಕಿ ಒಂದು ಬ್ಯಾಗ್ ಹಾಕೊಂಡವನೆ. ಕಡೆಗೆ ಎಲ್ಲ ತಗೊಂಡು ಮತ್ತೆ ತಿರ್ಗಾ ಆಫೀಸಿಗೆ ಬಂದ್ವಿ. ಎಲ್ಲನೂ ಎತ್ತಿಟ್ಟು ನೋಡಿದ್ವಿ, ಇನ್ನೂ ಆಫೀಸ್ ಕೂಡ ರೆಡಿಯಾಗಿರಲಿಲ್ಲ. ಅಯ್ಯೋ ಅಂತ ಬ ತಲೆ ಚಚ್ಕೊಂಡು ಮತ್ತೆ ತಿರ್ಗಾ ಎಲ್ಲನೂ ಎತ್ತಿಡಬೇಕಾದ್ರೆ ಇವನಿಗೆ ಅಣ್ಣನಿಗೆ ಕೆಲಸ ಕೊಟ್ಟರು, ಎಲ್ಲ ಕ್ಯಾಮ್ರಾನ ಒರೆಸಿ ಪೂಜೆಗಿಡಬೇಕು ಅಂತ. ಅಣ್ಣನಿಗೆ ಶಾಕು, ನಾವಂತೂ ಮಾಡಲ್ಲ ಅಂತ ಬಂದ್ವು. ನಾವು ಬಂದು ನೋಡೋದ್ರೊಳಗಡೆ ನಮಗೆ ಗಾಡಿ ಒರೆಸೋ ಕೆಲಸ ಕೊಟ್ಟರು. ಹೂವು ತಂದಿರೋದನ್ನ ಆರಿಸಿ ಮೂರು ಗಾಡಿನ ತೊಳೆದು ಇಟ್ವಿ. ಒಳಗೆ ಬಂದು ನೋಡ್ತೀನಿ, ನಮ್ಮ ಅಕ್ಕ ಎಲ್ಲ ರೆಡಿ ಮಾಡೇ ಇಟ್ಬಿಟ್ಟಿದ್ರು. ಕೆಲಸ ಕಮ್ಮಿ ಆಯಿತು ಅಂತ ಸಮಾಧಾನ ಮಾಡ್ಕೊಂಡೆ. ಇನ್ನೇನು ಸಮಾಧಾನ ಅನ್ನೋಷ್ಟ್ರೊಳಗಡೆ ಬಾಸ್ ಕ್ಯಾಬಿನ್ ಕ್ಲೀನ್ ಮಾಡಬೇಕು ಅಂದರು. ಮಾಡಿದ್ವಪ್ಪ. ಅಯ್ಯೋ ಶಿವ. ಮತ್ತೆ ತಿರ್ಗಾ ಬಂದು ನೋಡ್ತೀನಿ, ಸಖತ್ತಾಗಿ ರೆಡಿ ಮಾಡಿಬಿಟ್ಟಿತ್ತು ನಮ್ಮ ಅಕ್ಕ.
ನಾನು ಸುಸ್ತಾದೆ, ರೆಡಿ ಆಗಂದರು. ಹೋದೆ, ಸ್ನಾನ ಮಾಡ್ಕೊಂಬಂದೆ. ನೋಡಿ ನೀವೇ, ಆಫೀಸ್ ಬಟ್ಟೆ ಸಾರು ಕೊಡಿಸಿದ್ದು ಚೆನ್ನಾಗಿತ್ತು. ನಮ್ಮ ನೀಕ್ಷಿತು ಅಕ್ಕ ವೆಂಕಿ ಸೇರಿಕೊಂಡು ನಮ್ಮ ಭೂಮಿ ಅಕ್ಕನೇ ನಮ್ಮ ಆಫೀಸ್ಗೆ ಕಳ ಕಣಪ್ಪ. ಯಾಕಂದರೆ ಇದ್ರ ಎಲ್ಲ ಡೆಕೋರೇಷನ್ ಹಿಂದೆ ಅವ್ರದ್ದೇ ಕೈವಾಡ, ಎಲ್ಲ ಡೆಕೋರೇಷನ್ಗೂ ಅವರೇ ಸ್ಫೂರ್ತಿ. ನಮ್ಮ ಬಾಸು ಜಮ ಇಟ್ಟಿರೋದನ್ನ ಕಟ್ ಮಾಡಿ ಕುಂಬಳಕಾಯಿಲಿ ಹಾಕಬೇಕು ಅಂತ ಕಟ್ ಮಾಡೇ ಬಿಟ್ರು. ನೋಡಿ ಒಂದು ಸಲ ನೋಡ್ಬಿಡೋಣ ಆಫೀಸ್ ಹೆಂಗೆ ರೆಡಿಯಾಗಿದೆ ಅಂತ ಒಂದು ವೀಡಿಯೋ ತೆಗೆದೆ. ಸಖತ್ತಾಗಿ ರೆಡಿ ಮಾಡಿದ್ವಿ. ಇದನ್ನು ನಾವೇ ರೆಡಿ ಮಾಡಿದ್ದು ಅಂತ ನಮಗೆ ಕ್ಲಾರಿಟಿ ಸಿಕ್ಕಿಲ್ಲ. ಅಲ್ಲಿ ನೋಡಿ ನಮ್ಮ ಭೂಮಿಕಾನೂ ರೆಡಿಯಾಗಿದ್ದಾಳೆ. ಹ್ಞೂ ಸೂಪರಾಗಿ ರೆಡಿ ಮಾಡಿದ್ವಿ. ಇನ್ನೇನು ಪೂಜೆ ಸ್ಟಾರ್ಟ್ ಆಗೋದ್ರೊಳಗಡೆ ನಿಂತ್ಕೊಂಡು ಸ್ವೀಟು ಗೀಟು ಎಲ್ಲ ಇಟ್ಟು ಬಾಸು ಪೂಜೆಗೆ ಸ್ಟಾರ್ಟೇ ಮಾಡ್ಕೊಂಡ್ರು. ನೋಡೋಣ ಅದೇನೇನು ಬೇಡ್ಕೊಂಡವ್ರು ಅಂತ ನಮಗಂತೂ ಗೊತ್ತಿಲ್ಲ, ಮುಂದೆ ಏನಾಗುತ್ತೋ ಅಂತ. ನಮ್ಮ ಅಕ್ಕನೂ ಕೂಡ ದೀಪ ಹಚ್ಚಿದ್ರು, ದಿವ್ಯನೂ ಹಚ್ಚಿದ್ರು. ಕೊಡೆ ಕೊನೆಗೆ ಎಲ್ಲ ರೆಡಿ ಆಯಿತು. ಇನ್ನು ಗಾಡಿನೂ ಪೂಜೆ ಮಾಡೋಣ ಅಂತ ಹೊರಗಡೆ ಬಂದ್ವು. ಬಾಸ್ ಗಾಡಿನೂ ಬಂದಿದೆ, ಬಾಸು ನಿಂತಿದ್ದಾರೆ. ಓ ಎಲ್ಲರೂ ನಿಂತ್ಕೊಂಡವ್ರು, ನಾನೇ. ಅಯ್ಯೋ ನೋಡ್ರಿ ಇವಾಗ ನಮ್ಮ ಕುಶಾಲಣ್ಣ, ವೆಂಕಿ, ಬಾಸು, ನೀಕ್ಷಿತು, ಭೂಮಿಕಾ ಅಕ್ಕ, ದಿವ್ಯ, ಕೊನೆಗೆ ಬಾಸ್ ಮೀ. ಎಲ್ಲ ಮುಗೀತು ಅನ್ನೋಷ್ಟ್ರೊಳಗಡೆ ಮೂವಿಗೆ ಹೋಗೋಣ ಅಂದರು. ನಾನು, ನೀಕ್ಷಿತು, ಮೇಡಮ್ಮು, ದಿವ್ಯ ಎಲ್ಲ ರೆಡಿಯಾಗಿ ಹೋದ್ವು. ಬಾಸು ಬಂದರು, ರೆಡಿ ಆದ್ವಿ. ಯಾವುದು ಗೊತ್ತಾ? Kantara chapter one premiere show. ಹೋದ್ವು, ಎಲ್ಲರೂ ಕೂತ್ಕೊಂಡ್ವು, ನೋಡಿದ್ವು. ದಿವ್ಯ ಅಂತರೂ ಎಂಜಾಯ್ ಮಾಡಿಬಿಟ್ಲು, ಮೇಡಮ್ನು ಎಂಜಾಯ್ ಮಾಡಿದ್ರು, ಎಲ್ಲರೂ ಎಂಜಾಯ್ ಮಾಡ್ಕೊತ ಕೂತಿದ್ರು. ನಮ್ಮ ದಿವ್ಯಾನು ನನ್ನ ಜೊತೆನೇ ಕೂತಿದ್ರು. ಇನ್ನೇನು ಮೂವಿ ಸ್ಟಾರ್ಟ್ ಆಯಿತು ಅಂದ್ಕೊಂಡೋದ್ರೊಳಗಡೆ ಛಲಕ್ ಕೊಟ್ಬಿಡೋದ ರಿಷಬ್ ಶೆಟ್ಟಿ ಅವರು. ಅಯ್ಯೋ ಭಯ ಬಿದ್ದೋಗ್ಬಿಟ್ಟೆ ಸ್ವಾಮಿ ನಾನು. ಫಸ್ಟ್ ಹೆಂಗಿತ್ತು, ಸೆಕೆಂಡು ಅದಕ್ಕಿಂತನೂ ಸಕ್ಕತ್ತಾಗಿದೆ. ನೋಡ್ಬಿಟ್ಟು ಕಳೆದೋಗ್ಬಿಟ್ಟೆ. ತಿರ್ಗಾ ಏನಾಗುತ್ತೋ ಮುಂದೆ ಅಂತ ಮತ್ತೆ ಒಂದು ವೀಡಿಯೋ ತೆಗ್ದೆ, ಅದು ಚೆನ್ನಾಗಿತ್ತು. ಫೈಟ್ ಮಾತ್ರ ಒಂದೊಂದು ಒಂದೊಂದು ಮುತ್ತು ಕಣಣು. ಇದರಲ್ಲಿ ಹುಡುಗಿನೇ ವಿಲನ್ ಮಾಡಿಬಿಟ್ಟವ್ರೆ ಕಣಣು. ಇನ್ನೇನು ಸಿನಿಮಾ ಮುಗೀತು ಅನ್ನೋಷ್ಟ್ರೊಳಗಡೆ ಹೊರಗಡೆ ಬಂದ್ವು. ನಮ್ಮ ಬಾಸ್ಗೆ ಎಲ್ಲರೂ ಮುತ್ತೈಕೋಬಿಡೋದ, ಯಾಕಂದರೆ ಅವರ ಅಪರೂಪಕ್ಕೆ ಹೊರಗಡೆ ಬರೋದು. ಅವರು, ಅವ್ರ ಮಗ, ನಮ್ಮ ಮೇಡಮ್ಮು, ನಾವು ಎಲ್ಲರೂ ಮೂವಿ ಮುಗಿಸ್ಕೊಂಡು ಹೋಗ್ತಾಯಿದ್ವಿ.
ಮೈಕೆ ತರ್ಲಿಲ್ವಲ್ಲ.
ಇನ್ನೇನು ಹೋಗ್ಬೇಕು ಅನ್ನೋಷ್ಟ್ರೊಳಗಡೆ ಏನು ನೈಟ್ ಔಟ್ ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ ಆಯಿತು. ಯಾಕಂದರೆ ನಮ್ಮ ಭೂಮಿಕಾಕ ಇರೋ ಕಡೆ ಜಾಲಿ ಜಾಲಿ ಎಲ್ಲ ಜಾಲಿ ಅಂತ ಇರಬೇಕು. ಅವರು ಎಲ್ಲ ಪ್ಲಾನ್ ಮಾಡಿ ರೆಡಿ ಮಾಡಿದ್ರು. ಊಟಕ್ಕೆ ಕರ್ಕೊಂಡು ಹೋದರು. ಒಳ್ಳೆ ಸಖತ್ತಾಗಿರೋ ಬೆಣ್ಣೆ ದೋಸೆ ಕರ್ಕೊಂಡು ಹೋದರು. ನ್ಯಾಚುರಲ್ ಬೆಣ್ಣೆ ತಿಂದ್ವು. ತಿರ್ಗಾ ಔಟಿಂಗು ಅಂತ ಸನ್ ರೂಪಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಡು ಬಂದೆ. ಒಳ್ಳೆಯದು ಸಾಂಗ್ನ ಹಾಕ್ಕೊಂಡು ಮತ್ತೆ ತಿರ್ಗಾ ಆಫೀಸಿಗೆ ಬಂದ್ವಿ. ಮತ್ತೆ ಯಾವಾಗಾದ್ರೂ ಟ್ರಿಪ್ಗೆ ಹೋಗೋಣ ಅಂತ ಹೇಳಿದ್ರು. ಮಲ್ಕೊಂಡ್ವಿ. ನೀವು ಮಲ್ಕೊಳ್ಳಿ. Good night.